Three two one start one start. ಕಣ್ಣಲ್ಲೆಲ್ಲ ನೀರ್ ಬರ್ತಿತ್ತಲ್ಲ ಬ್ರೋ.
ಅಪ್ಪ ನಿಂಗೆ ಐವತ್ಮೂರು ವರ್ಷ ಅಲ್ವಾ? ಬತ್ತ ಬತ್ತ ವಯಸ್ಸು ಕಮ್ಮಿ ಆಯ್ತಿದ್ದೇನಪ್ಪ ನಿಂಗೆ? ಗೈಸ್ ಕೊನೆಗೂ ಆರ್ ಸಿ ಬಿ ಗೆದ್ದಾಯ್ತು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಫ್ಯಾಮಿಲಿ ಜೊತೆ ವಿಡಿಯೋ ಮಾಡ್ತಿಲ್ಲ ಗೈಸ್. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಹೇಳಿ? ನಮ್ ಲವರ್ ಮುತ್ತು, ಸಾರಿ ನಮ್ ಲವರ್ ಸುದೀಪ್, ನಮ್ ಲವರ್ ಸುದೀಪ್, ನಮ್ಮ ಹುಡುಗಿ ಸುದೀಪ್ ಅಕ್ಕ.
My G F my ನಮ್ ನಮ್ಮ
No, this is Kipi Keerthi speak guys. Guys ನಿಮ್ಗೆಲ್ಲ ಒಂದ್ ವಿಷಯ
ಏನ್ ನಿಮ್ ಚಾಚಾನಾ? ಪಾಪ ಅವ್ರದ್ದೆಲ್ಲ ಆಡ್ಕೋಬಾರ್ದು ಅವ್ರದ್ದು.
Guys, Guys
Sorry sorry Kipi Keerthi ಅವ್ರೆ. If you if you add I tell sorry Kipi Keerthi.
Guys ಇದು ಕಿಪ್ಪಿ ಕೀರ್ತಿ ಅವ್ರದ್ದು ಲವ್ ಸ್ಟೋರಿ ಕೇಳಿದ್ರೆ ಗೈಸ್, ನಾನಂತೂ ಸೀರಿಯಸ್ ಆಗಿ ಆ ಹೆಚ್ಚು ಕಮ್ಮಿ ಹನ್ನೆರಡು ಒಂದ್ ಗಂಟೆ ಗಂಟೆನೂ ಕುತ್ಕೊಂಡ್ ನೋಡೋನಿ ಗೈಸ್.
Cool ಐತಂತೆ ಬಾ ನಾನು.
ಅವರು ಕಿಪ್ಪಿ ಕೀರ್ತಿ ಅವ್ರು ಯಾವ್ಯಾವ ವಿಡಿಯೋ ಹಾಕವ್ರೆ, ಆಮೇಲೆ ಕಾಲ್ ರೆಕಾರ್ಡಿಂಗು ಇಲ್ಲ ಬ್ರೋ, ನೆನ್ನೆ ಇಲ್ಲ, ಒಂದ್ ಎರಡ್ ಮೂರು ದಿವ್ಸ ಹಿಂದೆನೆ ಕುತ್ಕೊಂಡ್ ನೋಡಿದೆ ಗೈಸ್.
ನೆನ್ನೆನಾ ಬ್ರೋ?
ನಾನು ವಿಡಿಯೋ ಎಡಿಟ್ ಎಲ್ಲ ಬಿಟ್ಬಿಟ್ಟು, ವಿಡಿಯೋ ಎಡಿಟ್ ಮಾಡೋದು ಬಿಟ್ಬಿಟ್ಟು ಕಿಪ್ಪಿ ಕೀರ್ತಿ ಲವ್ ಸ್ಟೋರಿ ಏನಾಗೈತೆ, ಕಿಪ್ಪಿ ಕೀರ್ತಿದು ಆ ಕಮೆಂಟ್ ಸೆಕ್ಷನ್ ನೋಡ್ತಾ ಕೂತಿದ್ದೆ ಗೈಸ್. ಕಿಪ್ಪಿ ಕೀರ್ತಿ ಲವ್ ಸ್ಟೋರಿದು ನೆಕ್ಸ್ಟ್ ಲೆವೆಲ್ ಗೈಸ್. ಆಮೇಲೆ ನನ್ನ ಕಮೆಂಟ್ ಅಲ್ಲೂ ನನ್ನ ವಿಡಿಯೋ ಕಮೆಂಟ್ ಅಲ್ಲೂ ಕಿಪ್ಪಿ ಕೀರ್ತಿ ಲವ್ ಸ್ಟೋರಿ ಬಗ್ಗೆ ಸ್ವಲ್ಪ ಮಾತಾಡಿ ಬ್ರೋ ಅಂದಿದ್ರಲ್ಲ.
ಬ್ರೋ ರಿಸಲ್ಟ್ ಏನ?
ಅಂದ್ರೆ ನಾನು ಏನ್ ತಿನ್ಬಾರ್ದೆಲ್ಲ ತಿನ್ನಿ ಅಂತಂದ್ರು ಇವ್ರು ತಿನ್ಬೇಕು ಗೈಸ್. ಆ ತರ ತಿನ್ಸೋ ಚಾಲೆಂಜ್ ವಿಡಿಯೋ ಇದು. ಎತ್ತಣ ದಮಗಳ ಓಡ್ರ ಓಡ್ರ ಇದು ಸರ್ಜಾಡ ಆಣ ಗೈಸ್ ಒಯ್ದವನೇ ಕ್ರೇಜಿ ನೋಡ್ಕ ಬ್ರಾ ಬತ್ತೀನಿ ಬ್ರಾ ಬತ್ತೀನಿ ಬ್ರಾ.
ಬ್ರೋ ಹೆವಿ ಬ್ರೋ, ಕ್ರೇಜ್ ಇದೆ.
ಈರಣ ಗೈಸ್ ಜಿಪ್ ಲೈನ್ ಸೈಕಲ್ ಮಾಡ್ತಾವ್ನಿ ಗೈಸ್. ಹೈಟ್ ನೋಡಿ, ಆಮೇಲೆ ಅಯ್ಯೋ ಹೈಟ್ ನೋಡಿ ಯಪ್ಪ, ಅಯ್ಯ ಆಕಾಶದಿಂದ ಬಿದ್ದಂಗ ಐತೈತೆ ಗೈಸ್. ಅಯ್ಯ ವಾ ನಿಜವಾಗ್ಲೂ ವಾ. ಅಣ್ಣ ಅಣ್ಣ ನಂಗೊಂದು ರೌಂಡ್ ಕೊಡೋಣ, ಅಣ್ಣ ಒಂದು ರೌಂಡ್ ಕೊಡೋಣ ಭಯ್ಯ. ಒಂದ್ ಸೆಕೆಂಡ್ ಅಲ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅನಿ ಬ್ರೋ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಲ್ಲಿ ನೋಡಿ ಇವಾಗ ಎಲ್ಲ ಒಳ್ಳೊಳ್ಳೆ ಊಟ ತಿಂತವ್ರೆ. ಇದಾದ್ಮೇಲೆ ವಿಯರ್ಡ್ ಫುಡ್ ಚಾಲೆಂಜ್ ಮಾಡ್ತೀನಲ್ಲ ಅವಾಗ ಎಂತೆಂತ ಅದೇ ಇವಾಗ ಇವಾಗ ನೀವು ತಿಂತಾ ಇರಿ, ತಿಂದಾದ್ಮೇಲೆ ಮಾಡ್ತೀನಿ ಗೈಸ್.
ಅವಾಗ ಮಾಡ್ಬೇಕಾ ಬ್ರೋ? ಈಗಲೇ ಮಾಡ್ಬೇಕದು. ಈಗ ನನ್
ಈಗ ವಿಯರ್ಡ್ ಫುಡ್ ಚಾಲೆಂಜ್ ನ ಸ್ಟಾರ್ಟ್ ಮಾಡ್ತಾವಿ. ಈ ಚಾಲೆಂಜ್ ಬ್ರೋ ನಾನು ಫಸ್ಟ್ ಕೊಡ್ತೀನಿ ನನ್
ನಾನೇ ಫಸ್ಟ್ ಬ್ರೋ, ನಾನೇ ಫಸ್ಟ್,
ಗೈಸ್. ಇದು ನನ್ನ ಕಂಟೆಂಟ್ ಆಗಿರೋದ್ರಿಂದ ಇವರು ಫಸ್ಟ್ ಕೊಟ್ಟಾರಂತೆ.
ನಾನೇ ಫಸ್ಟ್ ಕೊಡ್ತೀನಿ. ಹಾ ಹಾ ಹೌದೌದು ಕರೆಕ್ಟ್.
ಹಾ ನೀವೇ ಕೊಡಿ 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 ಕೊಡಿ, ನೀವು ಕೊಟ್ಟಿದ್ದಕ್ಕೆ ಅದಕ್ಕೂ.
ಹಾ ನಾನೇ ಫಸ್ಟ್. ಅದಾದ್ಮೇಲೆ ಅದಾದ ಅದಾದ್ಮೇಲೆ ನೀವು ಕೊಡ್ತೀರಾ, ಓಕೆನಾ?
ಹಾ ಗೈಸ್,
ನೆಕ್ಸ್ಟ್ ಇನ್ನೊಂದು ರೌಂಡ್ ಬರುತ್ತೆ, ನೆಕ್ಸ್ಟ್ ಅದಕ್ಕೆ ನೀವು ಕೊಡ್ತೀರಾ, ಆಮೇಲೆ ನಾನು ಕೊಡ್ತೀನಿ.
ಒಟ್ಟು ಗೈಸ್ ನಾಲ್ಕು ರೌಂಡ್ ಇರ್ತದೆ. ನಾಲ್ಕು ರೌಂಡು ಅಂದ್ರೆ ನಾಲ್ಕು ವಿಚ್ ವಿಚಿತ್ರವಾಗಿರೋದನ್ನ ತಿನ್ನಿಸ್ತೀವಿ. ಮತ್ತೆ ಇದರಲ್ಲಿ ಬರೀ ಎರಡೇ ಎರಡು ಫುಡ್ ಐಟಮ್ಸ್ ಮಿಕ್ಸ್ ಮಾಡಲ್ಲ, ಅನ್ಲಿಮಿಟೆಡ್ ಯಾವ ಫುಡ್ ಬೇಕಾದ್ರೂ ಮಿಕ್ಸ್ ಮಾಡ್ಬೋದು. ಎಲ್ಲ ಮಿಕ್ಸ್ ಮಾಡಿ ತಿನ್ಸೋದು.
ಹಾಗೆ ಎಷ್ಟು ತುತ್ತು ತಿನ್ಬೇಕು ನಿಮ್ದು ನೆನ್ಸ್ಕೊಂಡು ಹೇಳಿ.
ಒಂದ್ ಮೂರು ತುತ್ತು. ಹ್ಞೂ ನಾನು ನಾಳೆ ತಿಂತೀನಿ ಅಂತೀನಿ.
ಸೊ ಮಜ್ಜಿಗೆ ಮತ್ತೆ ಜಲ್ಜೀರ ಮಿಕ್ಸ್ ಆಗಿದೆ. ಇದ್ರೊಳಗಡೆ ಕೇಕ್ ಹಾಕ್ತಾ ಇದ್ದೀನಿ, ಸಾಸ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೆಂಗ್ ನೋಡ್ತವ್ರು ನೋಡಿ ಗುರು.
ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಮಾ ಚಿಕನ್ ಗ್ರೇವಿ ಹಾಕ್ತಾ ಇದ್ದೀನಿ.
ಬ್ರೋ ಏನ್ ಬ್ರೋ ಇದು?
ಇವಾಗ ನಾನು ಇದರಲ್ಲಿ ಫಸ್ಟ್ ಹಾಕಿದ್ದು ಮಜ್ಜಿಗೆ, ಮಜ್ಜಿಗೆ ಜೀರಾ ರೈಸ್, ಅಲ್ಲಿ ಎರಡು ಕೇಕು,
ಹಾ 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 ಹಾ
ಐಸ್ ಕ್ರೀಮು, ಹಂಗೆ ಕಡೆಗೆ ಹೋದ್ರೆ ಟೊಮೊಟೊ ಸಾಸು.
ಟೊಮೆಟೊ ಬ್ರೋ ಬೇದಿ ಗೀದಿ ಆಗ್ಬಿಟ್ರೆ ಏನ್ ಬ್ರೋ ಮಾಡೋದು? ಗೈಸ್ ಇಲ್ಲಿ ನೋಡಿ ಯಾವ ರೇಂಜ್ ಐತೆ ಅಂದ್ರೆ ಇದು ಯಪ್ಪ.
ವೇಸ್ಟ್ ಎಲ್ಲ ಮಾಡಬೇಡಿ, ನನ್ನ ಮಗ ಕಲ್ಗಚ್ತಿಂದ ಅಭ್ಯಾಸ ಐತೆ, ಅವ್ನು ತಿಂತಾನ ಅವನು. ತ್ರೀ
ಗೈಸ್ ಫಸ್ಟ್ ಟೈಮ್ ಹಿಂಗ್ ತಿಂತಾ ಇರೋದು, ಏನಾಗಲ್ಲ ಚೆನ್ನಾಗಿರುತ್ತೆ ಅಂತ ತಿನ್ಬಿಡವ.
ಮನೋಜ್ ಇದ್ರಲ್ಲಿ ಹಾಕೊಡ
ಬ್ರೋ ಒಂದೇ ಸ್ಪೂನ್ಗೆ
ಬ್ರೋ, ಸಾಕು ಬಿಡಿ ಬ್ರೋ.
ವಾಮಿಟ್ ಬಂದಿದ್ದು ಒಳಕ್ ನುಂಗ್ಕೊಂಡಿರೋದು.
ಅಯ್ಯೋ ಬರ ಅವನು ತಿನ್ಬೇಕು. ಇವಾಗ ಎರಡ್ ಚಾನ್ಸ್ ಅಂತ ಹೇಳಿದ್ರ, ಇನ್ನೊಂದ್ ಚಾನ್ಸ್ ಏನಾದ್ರು ಕೇಳಿ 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 ಇನ್ನೊಂದ್ ಚಾನ್ಸ್ ಏನ್ ನೀವು ತಿಂದ್ರೆ ನಾನ್ ನೆಕ್ಸ್ಟ್ ಆಟ ಆಡ್ತೀನಿ. ಇಫ್ ಅಕಸ್ಮಾತ್ ನೀವು ತಿಂದಿಲ್ಲ ಅಂದ್ರೆ ನಾ ನಾನ್ ವಿನ್ನರು.
ಏನಿಲ್ಲ
ಹೌದು, ಇನ್ನೆಂತ ಟೂ ಚಾನ್ಸ್ ಅಂದ್ರೆ ಟೂ ಚಾನ್ಸ್ ತಿನ್ಬೇಕು ನೀವು, ಟೂ ಚಾನ್ಸ್ ತಿನ್ಬೇಕು. ಕಣ್ಣಲ್ಲಿ ನೀರ್ ಬತ್ತೈತ್ ಗುರು. ಹಾಗೆ
ಬ್ರಾ, ಬೇಡ ನೀವು ಒಂದೇ ಚಾನ್ಸ್ ನಾನು ಒಂದೇ. ಬ್ರಾ ತಿಂದಿದ ತಕ್ಷಣ ಕಲ್ಗುಚ್ಚು ಕಲ್ ಕಲ್ಗುಚ್ಚು ಕುಡ್ದಿಲ್ಲ, ಕುಡ್ದಿದ್ರೆ ಯಾವ ಟೇಸ್ಟ್ ಇರ್ತಿತ್ತು ಅದೇ ಟೇಸ್ಟ್ ಇದಾಗಿತ್ತು ಗೈಸ್.
ಬ್ರೋ
ಅಷ್ಟು ಕೆಟ್ಟದಾಗಿತ್ತು ನಿಜವಾಗ್ಲೂ.
ನನಗೆ ನನಗೆ ಗೊತ್ತಿತ್ತು. ಚೆನ್ನಾಗಿತ್ತ ಬ್ರೋ? ಟೇಸ್ಟ್ ಆಗಿತ್ತಾ?
ಅಬ್ಬಾ ಸೀರಿಯಸ್ ಆಗಿ ವಾಮಿಟ್, ನಿಜವಾಗ್ಲೂ ವಾಮಿಟ್ ಬಂದಿದ್ದು ನುಂಗ್ಕೊಂಡವ ನೀನು.
ಸಕ್ಕದಾಯ್ತಲ್ವಾ?
ತಿನ್ನಿ ಬ್ರಾ, ತಿನ್ನಿ ಬ್ರಾ.
ಏನಿಲ್ಲ ಬ್ರೋ, ನಾರ್ಮಲ್ ಆಗೈತೆ.
ನೀಟಾಗಿ ತಿಂದಿಲ್ಲ ಅವನು. ಹಂಗಾರೆ ನೀಟಾಗಿ ತಿಂದಿಲ್ಲ.
ನೀಟಾಗಿ ತಿಂದಿಲ್ಲ, ಒಳಗಡೆಯಿಂದ ಎತ್ಕೊಳ್ರಿ, ಒಳಗಡೆ
ಒಳಗಡೆ
ಯಾಕೆ ಹಂಗೆ ಎರಡು ಸ್ಪೂನ್ ತಿನ್ಸಕ?
ಒಳಗಡೆ ಎತ್ಕೊಳ್ರಿ ಬ್ರಾ,
ಒಳಗಡೆ ಕಳ್ಕೊಳ್ಳಿ, ಒಳಗಡೆ ಫುಲ್ಲು ಮನೋಜ್ ತಿಂತಾನೆ ಈಗ. ನನ್ನ ಮಗನ ತಿಂತಾನೆ ಈಗ. ನಾನು ತಿಂದೇ ಈಗ.
ಒಳಗಡೆಯಿಂದ ಎತ್ಕೊಳ್ಳಿ ಬ್ರೋ, ಬರೀ ನೀರ್ ನೀರ್ ಎತ್ಕೊಂಬಾರ್ದು, ಒಳಗಡೆಯಿಂದ ಎತ್ಕೊಳ್ಳಿ.
ಯಾರಿಲ್ಲ ಆಟದಲ್ಲಿ.
ಯಾಕೆ ಬ್ರೋ? ಬ್ರೋ ವಾಮಿಟ್ ಮಾಡಕ್ ಹೋಗೈತಾರ ಅವ್ರಂತೆ ನೋಡ್ರಿ. ಓಡ್ರ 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 ಬ್ರಾ, ವಾಮಿಟ್ ಮಾಡಿದ್ರೆ ಇರಿ ಬ್ರೋ, ವಿಡಿಯೋ ಮಾಡ್ಕೋತೀನಿ, ವಿಡಿಯೋ ಮಾಡ್ಕೋತೀನಿ ಇರಿ ಬ್ರೋ. ಹಾ ಗೊತ್ತಲ್ವಾ ವಾಮಿಟ್? ಅಯ್ಯೋ ಗೈಸ್ ಜಸ್ಟ್ ಮಿಸ್, ವಾಮಿಟ್ ಬಂದಿಲ್ವಂತೆ. ಸುದೀಪ್ ಅವ್ರಿಗೆ ಮಾಡಿಸೋ ಇರಿ, ವಾಮಿಟ್ ಬರ್ಸ ಗಂಟೆನೂ ಬಿಡಲ್ಲ ಗೈಸ್. ಇವಾಗ ನನ್ನ ಸರದಿ ಖಾರ, ಪೇಸ್ಟ್ರಿ, ಐಸ್ ಕ್ರೀಮ್, ಸ್ವಲ್ಪ ಜಲ್ಜೀರ ನಾನ್ ಕೊಡ್ತೀನಿ ನೋಡಿ, ನಾನು ಕೊಟ್ಟಿರೋದಲ್ಲ. ಅಯ್ಯ ಅಯ್ಯ ಅಲ್ಲಿ ಗೈಸ್ ನೋಡಿ ಗೈಸ್, ಓಡೈತಾ. ಚಿಕನ್ ಹಾಕೋದು ಬೇಡ, ಚಿಕನ್ ಹಾಕಿದ್ರೆ ತಿನ್ಕೊಬಿಡ್ತಾನೆ. ಚಿಕನ್ ಗ್ರೇವಿ ಹಾಕವ. ನಮ್ಗೆ ಏನೇನ್ ಮಾಡೋರೆ ಅದೆಲ್ಲನೂ ವಾಪಸ್ ತಿರ್ಗಿಸ್ಕೊಳ್ಳೋ ಗಂಟೆ ಬಿಟ್ಟಾನ. ನಾನು ಲೆಮನ್ ಹಿಂಡಿದ್ರೆ ತಿನ್ನೋಕೆ ಆಗಲ್ಲ ಅವ್ರ ಕೈಯಲ್ಲಿ.
ಕೊಡ್ತೀನಿ ಬ್ರೋ.
ಗೈಸ್ ಇರಿ ಗೈಸ್, ಇವಾಗ ಇದಾಕ್ತೀನಿ.
ಬ್ರೋ ನಿಮ್ಮೇನ್
ಆಹಾ ಗೈಸ್, ಹೆಂಗೈತೆ ನೋಡಿ. ಇದನ್ನ ನೋಡ್ತಿದ್ರೆ ಖುಷಿ ಆಯ್ತದೆ. ಆಹಾ, ಚೆನ್ನಾಗೈತೆ ಅಂತ ಮಾತ್ರ ಹೇಳ್ಬೇಡಿ ಬ್ರೋ. ತಿನ್ನಿ.
ಬ್ರೋ, ಅದ್ ನೀವು ಹೇಳ್ತೀರಾ ಏನದು ಹಸು ಅಲ್ಲ ಬ್ರೋ, ಇಂಡಿ ಬೂಸ.
ಬೇದಿ. ಹ್ಮ್ ದಿವಸ ಕೆಳಗಿಂದ ಎತ್ಕೋತೀನಿ ಬ್ರ.
ಅಲ್ಲಿ ಅಲ್ಲಿ ತಿಂದು ತಿಂದ್ಬಿಟ್ಟು ಅಲ್ಲೇ ವಾಮಿಟ್ ಮಾಡ್ಬಿಡ್ತೀನಿ.
ಬೇಡ, ಇವಾಗ ಇಲ್ಲೇ ಮಾಡ್ಬೇಕು, ತಡ್ಕೊಂಡಿರ್ಬೇಕು. ವಾಮಿಟ್ ಬಂದ್ರೆ ಅದನ್ನ ನುಂಗ್ಕೋಬೇಕು. ನಾನ್ ನುಂಗುದ್ನಲ್ಲ ಆತರ.
ತ್ರೀ ಟು ಒನ್ ಹೇಳಿ ಬ್ರೋ.
ಹಾ, ತ್ರೀ ಟೂ ಒನ್ ತಿನ್ನು. ತಿನ್ಬೇಕು ಬ್ರ.
ಇನ್ನೊಂದ್ಸಲಿ ಬ್ರೋ, ಇನ್ನೊಂದ್ಸಲಿ three two
ಏ ಎಷ್ಟ್ ಸತಿ ಕಣ್ಮುಚ್ಕೊಂಡ್ ತಿನ್ಬೇಡಿ. Three two one go.
bro, last last bro, last last last.
ಆ ಮೂರು, ಆ ಎರಡು, ಆ ಒಂದು, ಆ ತಿನ್ನಪ್ಪ. ಹುಲಿ ತಿನ್ನು ಹುಲಿ. ಚೆನ್ನಾಗಿತ್ತ ಬ್ರ?
ಚಿಕನಾ?
ಬ್ರೋ ಚೆನ್ನಾಗಿನಾಗ ಮಾಡ್ಕೊಟ್ಬಿಟ್ಟಿದ್ನ ಹೆಂಗೆ ಬ್ರೋ?
ಆ ಟೇಸ್ಟ್ ಬಾಯಲ್ಲಿ ನೀರು ಕುಡಿದ್ಬಿಡ.
ಬ್ರೋ ಏನು ರಿಯಾಕ್ಷನ್ ಇದು?
ನೀರ್ ಕುಡಿಯಕ್ ಬಿಡ್ಬಾರ್ದಾಗಿದೆ ನೀವು, ಏನ್ ಬಿಟ್ರೆ ನೀರ್ ಕುಡಿಯಕ್?
ನೀರ್ ಕುಡಿದಲ್ಲ, ನಿಂಬೆಹಣ್ಣು ಜಾಸ್ತಿ ಹಾಕಿ ಒಳ್ಳೆ ಕೆಲಸ ಮಾಡಿದ್ರ.
ಹಂಗೇನಿಲ್ಲ, ರಿಸ್ಟ್ರಿಕ್ಷನ್ ಏನು.
ಹ್ಮ್ ಗೈಸ್, ಬರೀ ಹುಳುಳಿ ಆಗೈತೆ ಅಷ್ಟೇ.
ಇಲ್ಲ, ಊಟ ಮಾಡ.
ಗೈಸ್, ನೆಕ್ಸ್ಟ್ ಚಾಲೆಂಜ್ ಇನ್ನೂ ಸ್ವಲ್ಪ ಜಾಸ್ತಿ ವಿಯರ್ಡ್ ಆಗಿರೋದು ಕೊಟ್ಟು.
ಬ್ರೋ, ಕೆಳಗಡೆನ ಚೆನ್ನಾಗೈತೆ ಬ್ರೋ.
ಬ್ರ ಚೆನ್ನಾಗೈತ ಬ್ರ?
ಹಂಗಾರೆ ಇನ್ನೊಂದು ಬಂದಿಲ್ಲ ಬ್ರೋ, ನಿಂಬೆಹಣ್ಣು ಜಾಸ್ತಿ ಹಾಕ್ತಾರೆ.
ಬ್ರಾ ಚೆನ್ನಾಗಿರೋದು ಹಾಕ ಬನ್ನಿ ಬ್ರಾ. ನಾನ್ ಕೊಟ್ನಲ್ಲ, ಅಟ್ಲೀಸ್ಟ್ ಆ ಥರ ಆದ್ರೂ ಕೊಡಿ ಬ್ರಾ.
ನನ್ಗೇನ್ ಗೊತ್ತು ಬ್ರೋ ಆ ಥರ ಎಲ್ಲ ಮಿಕ್ಸಪ್ ಬರುತ್ತೆ ಅಂತ.
ಏ ಇಲ್ಲ, ಇನ್ನೊಂದು ಲಾಸ್ಟ್. ನಾನು ಇನ್ನೊಂದು ನೆಕ್ಸ್ಟ್ ಟೈಮ್ ಚಾನ್ಸ್ ಅಲ್ಲಿ ವಾಮಿಟ್ ಬರಂಗೆ ಮಾಡಂಗ್ ಕೊಡೋದು ನಾನು.
ಈಗ ಮತ್ತೊಂದು ರೌಂಡು. ಹಾ ಸ್ಪೈಸಿ ಇನ್ನೂ ಒಂಚೂರು ಹಾಕಿ ಮತ್ತೆ. ಗೈಸ್ ಇವಾಗ ಸಾಸ್ ಹಾಕ್ತಾ ಇದ್ದೀನಿ, ಮೇಲಿಂದ ಹಾಕು ಮೆಣಸಿನ್ಕಾಯಿ. ಗೈಸ್ ಇದ್ರ ಜೊತೆಗೆ ಲಾಸ್ಟ್ ಬಂದ್ಬಿಟ್ಟು ಇದು, ಇಲ್ಲ ಅಂದ್ರೆ ಇದು, ಇವೆರಡರಲ್ಲೊಂದು. ನನ್ನ ಮಗ ಯಾವ್ದು ಹೇಳ್ತಾನೆ ಅದೇ. Guys finally done. ನಮಸ್ತೆ sir, are you ready to
ಹೋದ್ ಸತಿ ತಿಂದಿರೋದೇ ಸೀರಿಯಸ್ ಆಗಿ ಇನ್ನೂ ವಾಮಿಟ್ ಬರಂಗೈತೆ ಅದೇ ಅದೇ.
are you ready to eat this?
hmm ready ಕಣಪ್ಪ. ಬ್ರ ಅಲ್ಲಿ ಊಟ ಕೊಡೋದು ಬಿಡಿ ಬ್ರೋ, ವಾಮಿಂಗ್ ಗಿಮಿಟ್ ಬರ್ತದೆ ಅನ್ಸ್ತೈತೆ ನಂಗೆ ಇವಾಗಲೇ ಅನ್ಸ್ತೈತೆ.
ಅದನ್ನೇ ನಾನ್ ಕೇಳಿದ್ರು ಇಲ್ಲ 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 ಇಲ್ಲ
ಸೀರಿಯಸ್ ಆಗಿ ಆ ಮೈಂಡ್ ಸೆಟ್ ಅಲ್ಲಿ ತಿಂದ್ರೆ ಅದು ಬಂದೇ ಬಿಡ್ತಿದೆ. ಬನ್ನಿ ಅಲ್ಲಿಗೆ ಊಟ ಬಿಡಪ್ಪ.
ಬೇಡ ಬೈ, ಆಗಲ್ಲ ಬ್ರೋ, ಆಗಲ್ಲ ಬ್ರೋ, ಬ್ರೋ
ಏ ಬ್ರೋ, ಏನ್ ಬ್ರೋ ಅದು? ಅಲ್ಲ ತೋರ್ಸಿ ಬ್ರೋ, ಹಂಗ ಕೊಟ್ಟಾರ ಬ್ರೋ ಕೊಡ್ತೀನಿ ಅಂತ. ಬ- ಬನ್ನಿ ಮೇಕ್. ಏಯ್ ಬ್ರೋ, ಸುಮ್ಮನೆ ವಾಮಿಟ್ ಆದ್ರೆ ಇಲ್ಲಿ ಕಷ್ಟ.
ಆಗಲ್ಲ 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 ಆಗಲ್ಲ.
I clean ಮಾಡೋದಿಲ್ಲ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕೈಲೇ ಇದೆ. ಬ್ರೋ ರೆಡಿನಾ?
ಹ್ಞೂ ಕಣಪ್ಪ.
ಬ್ರೋ ಇದನ್ನ ನೀವು ಹುಡ್ಕಿ ಹುಡ್ಕಿ ತಗೊಳಂಗಿಲ್ಲಪ್ಪ, ಹಿಂಗ್ ಒಂದೇ ಸಲ ಎತ್ಬಿಟ್ಟು ಹಾಕಬೇಕು. ಈ ಸರಿ ಸ್ಪೂನ್ ಕಮ್ಮಿ ಇದೆ, ಎರಡು ಸ್ಪೂನ್ ತಗೋಬೇಕು.
ಅಲ್ಲ, ಸರಿ, ನೀವು ಯಾಕೆ?
ಸ್ಪೂನ್ ನೋಡಿ ಸೈಜು, ಒಂದೇ ಸ್ಪೂನಾ?
ಏ ನೀನು ಒಂದೇ ಇದ್ರಲ್ಲೇ ವಾಮಿಟ್ ಮಾಡ್ಕೋತೀನಿ ಅನ್ಸ್ತದ ನಂಗೆ ಯಾಕೋ.
ಇದು ನನ್ಗೆ ಮಾಡಲ್ಲ ಅನ್ಕೊ ಅನ್ಕೋತೀನಿ.
ಬ್ರೋ ಏನೇನ್ ಹಾಕಿದೀರ
ಓಹ್ ಕರೆಕ್ಟ್ ಅಲ್ಲ ಹೇಳ್ಬೇಕು.
ಹೆಂಗ್ ಹ್ಮ್
ರೆಡಿನಾ? ಇರಿ ಇರಿ ಇರಿ, ಹಿಂಗೆ ಕೆಳಗಡೆ ಮತ್ತೆ ಫಸ್ಟಿಂದ.
ಏನ್ ಬ್ರೋ ಇಷ್ಟೊಂದು ಮೆಣಸಿನ್ಕಾಯಿ ವಾಸನೆ ಹೊಡಿತದೆ?
Ready, three two one start.
ನಿಜ ಭಯ ಆಯ್ತದೆ ಅವರು.
Ready ready three two one start.
ತಿಂದ ಬ್ರೋ, ತಿಂದ.
ಅಷ್ಟೆಲ್ಲ ತಿಂದ್ರೆ ವಾಪಸ್ ಮತ್ತೆ ಫಸ್ಟ್ ಸ್ಪೂನು ಅದು ತಿನ್ಬೋದಾ ಬ್ರೋ? ಅದೇ ಹೆಂಗ್ ಬ್ರೋ, ಫುಲ್ ತಿನ್ಬೇಕು ಬ್ರೋ.
ಅವನು ಒಳಗಡೆ ತಗಲಿಲ್ಲ ಬ್ರೋ, ಈಚೆಗೆ ಹಾಕ್ಬಿಟ್ಟ.
ಹಾ, ಅದು ಇದಾದ್ರೆ ಇನ್ನೊಂದು ಸ್ಪೂನ್ ತಿನ್ಬೇಕು, ಇನ್ನೊಂದು ಸ್ಪೂನ್ ತಿನ್ಬೇಕು ಪಕ್ಕ.
ತಿನ್ನಲ್ಲ ಬ್ರೋ. ಬ್ರೋ ಅವ್ನು ಬಾಯಲ್ಲಿ ಇಟ್ಕೊಂಡು ಹಾಗೆ ಬಿಟ್ಟಿದ್ದಾನೆ, ಇಟ್ಕೊಂಡು ಹಾಗೆ ಬಿಟ್ಟಿದ್ದಾನೆ.
ಉಯ್ಯೋ ಉಯ್ಯೋ ಮಾಡ್ಬಿಟ್ರೆ ಮಾಡ್ಬಿಟ್ರೆ ಬ್ರೋ. ಇಲ್ಲಿಗೆ ಆಟ ಮುಕ್ತಾಯವಾಗಿದೆ. Thank you.
ನಾ ಮುಕ್ತಾಯ ಮಾಡಲ್ಲ, ನಾನು ನಾನು ವಾಮಿಟ್ ಮಾಡಿಸ್ಬೇಕು.
ಇರಿ ಬ್ರೋ, ಅದೇ ಬ್ರೋ ಎಷ್ಟು ಚೆನ್ನಾಗಿ ವಾಮಿಟ್ ಮಾಡೋರೆ, ಕಣ್ಣಲ್ಲೆಲ್ಲ ನೀರ್ ಬರ್ತಿತ್ತಲ್ಲ ಬ್ರೋ.
ನೀವು ಕೊಡೋದಂಗ ಐತೆ ಬ್ರೋ. ಬಪ್ಪ ಮಾಡ್ಬಿಟ್ಟು ನಾನ್ ಕೊಡ್ತೀನಿ ನಾನು.
ಬ್ರೋ ಇಲ್ಲ, ಸರಿ, ಓಕೆ, ಆಲ್ the best. ಇಲ್ಲಿಗೆ ಈ ವಿಡಿಯೋ ಮುಗಿಸುವ ಸಮಯ.
ನೆಕ್ಸ್ಟ್ ನಾನ್ ಕೊಡ್ತೀನಿ, ನಾನು ವಾಮಿಟ್ ಮಾಡ್ಸೋ ಗಂಟೆ ಬಿಡಲ್ಲ ಕಂಡ್ಬಿಡು. ಮೊದಲನೇ ಸಿಪ್ಪು ಸ್ವಲ್ಪ ತಿಂದೆ, ಹುಣ್ಸೆಹಣ್ಣು ತಿಂದಂಗ ಅನ್ಸ್ತು. ಅದಾದ್ಮೇಲೆ ಪೂರ್ತಿ ಚಮಚ ತಿನ್ಬೇಕು ಅಂದ್ರಲ್ಲ, ತಿನ್ಬಿಟ್ಟೆ, ಆಗ್ಲಿಲ್ಲ ಗೈಸ್, ವಾಮಿಟ್ ಬಂದ್ಬಿಡ್ತು. Can I make your video? No problem. ಇದು ಕನ್ನಡ ಬರ್ತದೆ ನಿಮ್ಗೆ? No Kannada?
मैं हो पकड़ती हूँ, आप कीजिए ना, no problem.
No.
You also make video, no?
You mix some weird food. You can help me with this challenge. I want to win this challenge.
Okay okay okay.
Okay. Do you have some sauce? Red sauce? Yeah yeah sauce hockey.
Tomato ketchup that side sir.
Then we can mix this. This.
Yes.
Will you eat this? This boss.
No problem.
Do you eat?
Yes sir.
What's this?
Kadi.
You are from?
West Bengal.
Card. You are from West Bengal.
Yes.
Your name?
Koel.
ಹಾ, Koyad.
Koel.
ಮುರ್ದಾಕಿ ಹುಣ್ಸೆಹಣ್ಣು ಅಲ್ವಾ ಇದು?
ಹುಣ್ಸೆ ಹುಣ್ಸೆ
ಹುಣ್ಸೆಹಣ್ಣು ಹಾಕ್ರಿ. ವಿಯರ್ಡ್ ಆಗಿರ್ಬೇಕು ಅಂದ್ರೆ ಐಸ್ ಕ್ರೀಮ್ ಹಾಕೋದಾಗ ಐಸ್ ಐಸ್ ಕ್ರೀಮ್ ಹಾಕಿದ್ರೆ ಹೆವಿ ಇದಾಯ್ತದ ಅದು. ಈ ಸ್ವೀಟ್ ಹಾಕಿದ್ರೆ ನೋಡ್.
Butter milk.
Vlog ಮಾಡ್ತಾರೆ.
ಹಾ ಹೌದು. ನಿಮ್ಮ say hi.
Hi. Hi.
You are from Bangalore.
Bangalore.
Your name?
Anisha. ನಿಮ್ದು Channel ಇದೆಯಾ?
Anisha. Sharath Kannadiga.
Okay, follow ಮಾಡ.
Okay, subscribe. ಹುಡುಗಿ ಚೆನ್ನಾಗಿದ್ಲ ಗೈಸ್. ಗೈಸ್ ಒಂದು ಹುಡುಗಿ ಬಂದು ಮಾತಾಡ್ಸ್ಬಿಟ್ಲು. ಮಾತಲ್ಲಿ ಸೆಳೆತ ಅಣ್ಣಯ್ಯ ಬಾರೋ ಅಣ್ಣಯ್ಯ ಅಣ್ಣಯ್ಯ
ಏನ್ ಇವತ್
ಕುಡಿಲಿ ಫಸ್ಟು.
ತಿನ್ನು.
ಇವತ್ತು ನನ್ನ ಕೊನೆ ಮಾಡೋ ತರ ಇದೀರಾ?
ಕ್ಲೀನ್ ಆಗಿ ಫಸ್ಟ್ ಮಿಕ್ಸ್ ಮಾಡ್ಬೇಕು.
One one piece fish bro, one piece only ಕಂಡ, ಓನ್ಲಿ ಕಂಡ ಮೀನ್ಸ್ ನೋ ಬೋನ್ ಬೇಕು ಬ್ರಾ. ವಾಮಿಟ್ ಗಿಮಿಟ್ ಮಾಡಂಗಿದ್ರೆ ಮೀನು ಬ್ರಾ.
ಇದೇನ್ ಬ್ರೋ ಇದು? ಫಿಶ್ ಅಂತ.
ಹ್ಞೂ ಫಿಶ್. ಸುದೀಪ್ ಬ್ರಾ.
ವಾ
ಐ ಹಾ ಗೈಸ್ ಓಡೈತವ್ರೆ. ಐ ಅಂತ ಮೋಸ ಇದೆ ಬ್ರಾ. ಬನ್ನಿ ಬ್ರಾ. ಐ ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ.
ನಾನ್ ತಿನ್ನಲ್ಲಪ್ಪ, ನಾನ್ ತಿನ್ನಲ್ಲ, ಆಮೇಲೆ ನಾನ್ ತಿನ್ನಲ್ಲ.
ಏನಕ್ಕೆ? ನಮ್ಮ ಇಷ್ಟ, ನಾವ್ ಹೆಂಗಾರು ಮಿಕ್ಸ್ ಮಾಡ್ಕೊಡ್ಬೋದು.
ನಾನ್ ಕೈ ಕೈಯಲ್ಲಾಗಲ್ಲ ಬ್ರೋ, ಕೈಯಲ್ಲಾಗಲ್ಲ, ಕೈಯಲ್ಲಾಗಲ್ಲ.
ಏ ಬಾ
ಅದನ್ನ ಕರೆಕ್ಟ್ ಮಿಕ್ಸ್ ಮಾಡಿಲ್ಲ, ಮಿಕ್ಸ್ ಮಾಡು.
ಸರಿ, ಮೊದ್ಲೇ ವಾಮಿಟ್ ಮಾಡಿದ್ದೀರಾ, ಅದೇ ಕೈ ವಾಮಿಟ್ ಮಾಡಿದ್ದೀರಾ, ಹೊಡೆದ್ರೆ
ಸರಿ ಇರಪ್ಪ, ಆಯ್ತು. ಖುಷಿ ನೋಡಿ ಹೆಂಗ ಯಾ ಬ್ರಾ. ಅಷ್ಟೊತ್ತಿಗೆ ಯಾಕೆ ಬ್ರಾ ಹಿಡಿತೀರ? ಗಿರಿ ಬ್ರಾ. ಏ ಬ್ರಾ, ನಿಮ್ದು ಹಂಗೆ ಹಿಡಿದ್ನ ನಾನು ಬ್ರಾ. ಇಲ್ಲಿ ನನ್ನ ಫೇಸ್ ತೋರಿಸ್ಬಿಟ್ಟು ಇದ್ ಮಾಡ್ರಿ ಬ್ರಾ, ಫೇಸ್ ತೋರಿಸ್ಬಿಟ್ಟು ಮಾಡ್ರಿ ಬ್ರಾ.
ಫೇಸ್ ತೋರಿಸ್ತಿಲ್ಲ.
ಜನಗಳು ನಮ್ಮ ಮುಖನಾದ್ರೂ ನೋಡ್ತಾರೆ, ಇದೇನ್ ನೋಡ್ತಾರೆ? ಇರಿ ಇರಿ ನೀನು ಇರಿ ಬ್ರಾ.
ಅಯ್ಯ ಏ ತಿನ್ನಿ ಬ್ರೋ, ಅದು ಸಾಕು, ಮಿಸ್ ಬೇಡ.
ಬ್ರಾ ನಮ್ಮ ಇಷ್ಟ, ನಾವ್ ನಾವ್ ಏನಾದ್ರು ಮಿಕ್ಸ್ ಮಾಡ್ಬೋದು ಅದಕ್ಕೆ.
ಏ
ಗೈಸ್ ಇದಕ್ಕಿಂತ ವಿಯರ್ಡ್ ಬೇರೆ ಏನು ಇಲ್ಲ ಅನ್ಕೋತೀನಿ ಗೈಸ್. ಅಷ್ಟು ಸಕ್ಕದಾಗದೆ ಇದಂತೂ.
ಇಲ್ಲ,
ಆಹಾ, ಈ ಫುಡ್ಡಲ್ಲಿ ನಿಜವಾಗ್ಲೂ ಬ್ಯಾಡ್ ಸ್ಮೆಲ್ ಆಗಿದೆ ಗೈಸ್, ಕೆಟ್ಟದಾಗೆ ಸ್ಮೆಲ್ ಹೊಡಿತದೆ ಇದು.
ಹೋದ್ಸಲಿನೂ ಬ್ಯಾಟ್ಸ್ ಮೇಲೆ ಇದ್ದಿದ್ದು.
ನೀವು ಮಾಡೋದೆಲ್ಲ ಹಂಗಿರ್ತದಪ್ಪ, ನಾವು ಸ್ವಲ್ಪ ಕನಿಕರ ತೋರಿಸಿ ಚೆನ್ನಾಗಿರೋದು ಮಾಡ್ಕೊಡ್ತಿದ್ದೋ. ಮೊದಲನೇ ಸತಿ ವಾಮಿಟ್ ಬರ್ಸಿ ನುಂಗಿಸಿದ್ರಿ, ಎರಡನೇ ಸತಿ ನುಂಗ್ಕೊಳಕ್ ಆಗ್ಲಿಲ್ಲ. ಬನ್ನಿ ತಗೊಳ್ಳಿ, ತಿನ್ನಿ. ಎತ್ಕೊಡ್ತೀವಿ ಬಿಡಿ ಬ್ರಾ, ನಾವೇ ಎತ್ಕೊಡ್ತೀವಿ ಬಿಡಿ ಬ್ರಾ, ನಾವೇ ಎತ್ಕೊಡ್ತೀವಿ.
ನಾನು ಎತ್ಕೊಡ್ತೀವಿ ಅಂತ ಹೇಳಿ ಬ್ರೋ.
ನಾ ಅದನ್ನ ನಾನ್ ಮಾಡದ ನಿಮ್ಗೆ, ನೀವೇ ಎತ್ಕೊಳಕ್ ಬಿಟ್ಟೆ ತಾನೆ?
ಸರಿ, ನಾನು ಹೇಳ್ದಂಗೆ ಎತ್ಕೊಳ್ಳಿ ಇವಾಗ. ನೀವ್ ಹೇಳ್ದಂಗೆ ನಾನು ಎತ್ಕೊಂಡಿದ್ದಾನೆ.
ನಾನೆಲ್ಲ ಹೇಳಿದೆ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ನೋಡಿ
ಅಲ್ಲಿ ಮೂಲೆಯಲ್ಲಿ ಐತಲ್ಲ ಅದನ್ನೇ.
ಗೊತ್ತಾ ಏನ್ ಮಾಡ್ತಾನೆ ಗೊತ್ತಾ ಬ್ರೋ?
ಹೆಂಗ್ ಮಿಕ್ಸ್ ಮಾಡ್ತೇನೆ.
ಹಾ,
ಇದೆಲ್ಲ ಅಲ್ಲಿ ಹಾಕ್ಬಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಎತ್ಕೊಳ್ಳೋದು ನೋಡ್ರಿ ನೋಡಿ ನೋಡಿ ಹಿಂಗ ಅರ್ಧ ಎತ್ಬಿಡ್ತಾನ ಬ್ರೋ.
ವಾ ಬ್ರೋ ಬ್ರೋ ಫುಲ್ ಮಿಕ್ಸ್ ಮಾಡ್ಬೇಕು,
ಜಗತ್ತು ಮಿಂಡ್ರಿ ಬ್ರೋ ನೀವು.
ಕರೆಕ್ಟ್ ಬ್ರೋ.
ತಿನ್ನಿ ಬ್ರೋ,
ಚೆನ್ನಾಗಿರುತ್ತೆ ಬ್ರೋ, ಟ್ರೈ ಮಾಡಿ.
ತಿನ್ನಿ ಬ್ರೋ. ಯಪ್ಪ ತಂದೆ, ಎಣ್ಣೆಕ್ಳು ಮೇಕಪ್ಪೇ ಬೇಗ ಮಾಡ್ಕೊಬಿಡ್ತಾರೆ ಬ್ರೋ ನೀವು ತಿನ್ನಕ್ಕಿಂತ ಮುಂಚೆ.
ಏ ಇರಿ ಬ್ರೋ, ನಿಮ್ಗೇನ್ ಗೊತ್ತು ಬಾದೆ, ಒಂದ್ ನಿಮಿಷ ಇರಿ.
ಒಂದು ಎರಡು ಮೂರು ತಿನ್ನಿ.
ತಗೊಳ್ಳಿ ನೀರು ನೀರು.
ಏ ನೀರಿಲ್ಲ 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 ನೀರಿಲ್ಲ. ವಾಮಿಟ್ ಮಾಡಿದ್ರೆ ಮಾಡ್ಲಿ ಬ್ರೋ. ಹೆಂಗಿತ್ತು ಬ್ರೋ ಟೇಸ್ಟು? ನಿಜ ಚೆನ್ನಾಗಿದ್ದವ್ರ? ನಿಜ ಚೆನ್ನಾಗಿದ್ದವ್ರ?
ಟ್ರೈ ಮಾಡು ಸರ್.
ಮಸಾಲೆ ಪುರಿ, ಮಸಾಲ ಪಾನಿಪುರಿಗೆ ಮಸಾಲ ಹಾಕಲ್ವಾ?
ಹಾ, ಹಂಗಿತ್ತ
Love you bro.
Bro? ನೀವು ಮಿಕ್ಸ್ ಮಾಡಿರೋದೇ ನಾನು ಮಿಕ್ಸ್ ಮಾಡಿದೆ.
ಬ್ರೋ ನೀವೊಂದ್ಸರಿ ತಿನ್ನಿ.
ಏ ತೂ ಬೇಡಪ್ಪ ನೀವು ತಿನ್ನಿ ಬ್ರೋ, ನೀವೇ ಟ್ರೈ ಮಾಡ್ರಿ ಬ್ರೋ.
ಏ ಟ್ರೈ ಮಾಡಿ ಬ್ರೋ. ನಂಗೆ ಹೊಟ್ಟೆ
ಇವ್ರು ಇವ್ರಿಗೆ ಬ್ರೋ.
ಏ ಬ್ರೋ ನೀವು ತಿನ್ಬೇಕು ಬ್ರೋ.
ಮಸಾಲೆ ಇಲ್ಲ.
ಮಸಾಲ ಪುರಿ ಇದ್ದಂಗೆ ಇತ್ತಂತೆ,
ಏ ಬ್ರೋ ತಿಂದೇ ಇಲ್ಲ ಬ್ರೋ, ಸುಮ್ಮನೆ ನಂದ ಅಷ್ಟೇ.
ಚೆನ್ನಾಗಿತ್ತಾ?
ಬ್ರೋ ನೀನೊಂದ್ಸಲಿ ಟೇಸ್ಟ್ ಮಾಡಿ.
ಏ
ಹೆಂಗ್ ಬ್ರೋ, ಇವ್ ಏನ್ ಹಾಕಿದ್ರು ಚೆನ್ನಾಗೈತೆ ಚೆನ್ನಾಗೈತೆ ಅಂದ್ರು.
ಯಾರು ವಿನ್ನರ್ ಯಾರು ಅಂತ ಕಮೆಂಟ್ ಅಲ್ಲಿ ತಿಳಿಸಿ.
ಇನ್ಯಾರು ಗೈಸ್ ಕಮೆಂಟ್ ಅಲ್ಲಿ ಏನಿಲ್ಲ ಗೈಸ್, ಇವರೇ ವಿನ್ನರು. ನಾನೇ ಸೋತ್ಬಿಟ್ಟೆ, ವಾಮಿಟ್ ಮಾಡಿದೆ ನಾನು ಗೈಸ್. ನಾವು ಸೋತಿದ್ಕೆ ಕಾರಣ ಕರೆಕ್ಟ್ ಮಿಕ್ಸ್ ಮಾಡಿಲ್ಲ ಗೈಸ್, ಚೆನ್ನಾಗಿ ಚೆನ್ನಾಗಿರೋದು ಮಿಕ್ಸ್ ಮಾಡ್ಕೊಟ್ಬಿಟ್ಟ
ಪ್ರಾಪರ್ ಮಿಕ್ಸಿಂಗ್ ಮಿಕ್ಸಿಂಗ್ ಅಲ್ಲ.
ಬ್ರೋ. ಆ ಕೈ ಕೊಡಿ, ಆ ಕೈ ಕೊಡಿ, ಈ ಕೈ ಇದಾಯ್ತು. Well played bro.
Guys. ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು? ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. Thank you. ಆಮೇಲೆ love you.
Love you all guys. ಹೆಂಗಿತ್ತು ಚಾಲೆಂಜ್? ಸಕ್ಕತ್ತಾಗಿತ್ತಾ? ನೆಕ್ಸ್ಟ್ ಯಾವ ಚಾಲೆಂಜು ಶರತ್ ಅವ್ರ ಜೊತೆ ಆಡ್ಬೇಕು ಅದನ್ನ ಕಮೆಂಟ್ ಹಾಕಿ.
ಹಾಂ, ಅದನ್ನ ಕಮೆಂಟ್ ಮಾಡಬೇಡಿ ಗೈಸ್. ಒಳ್ಳೆ ಚಾಲೆಂಜ್ ಕೊಡೋದು ಕೊಡ್ತೀರಾ, ಜಾಸ್ತಿ ನನ್ಗೆ ಅಡ್ವಾಂಟೇಜ್ ಆಗೋಂಥ ಚಾಲೆಂಜ್ಗಳು ಕೊಡಿ ಗೈಸ್. ಗೈಸ್ ಕರ್ನಾಟಕದ ರಾಕ್ ಲಾಂಗೆಸ್ಟ್ ಜಿಪ್ ಲೈನ್ ಆಡಕ್ ಹೋಯ್ತಾ ಇವೆ ಇಲ್ಲಿಂದ ಗೈಸ್. ಅಲ್ಲಿ ನೋಡಿ, ಅಲ್ಲಿ ಗಂಟು ಹೋಗ್ಬೇಕು. Everything is okay, let's do it guys.
okay
ವಾ ಹಣವು ಗೈಸ್, ಇಲ್ಲಿಂದ ಅಲ್ಲಿ ನೋಡಿ ಎಷ್ಟು ದೂರ ಕಂಡೈತೆ.
ಅಣ್ಣ, ಒಂದೇ ಒಟ್ಟಿಗೆ ಬ್ರೋ, ಕಾಲ್ ಬಿಡಿ.
ಏ ಚೆನ್ನಾಗೈತೆ ಇವಾಗ, ಕ್ರೇಜ್. ಅಯ್ಯೋ, ನೆಕ್ಸ್ಟ್ ನಮ್ಗೆ ಸಿಕ್ಕಿಸ್ತದೆ. ಗೈಸ್ ಸಕ್ಕದಾಗೈತೆ ಗೈಸ್. ಉಯ್ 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 ಪಾತಾಳ ಗೈಸ್ ಇದು ಸಖತ್ ಮಾತ್ರ ಬ್ರೋ. ಏನೋ ಹೊಸದೈತೆ ಬ್ರೋ. ಅಣ್ಣ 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 ಹಿಂಗ್ ಹಿಂಗ್ ಹಿಡ್ಕೊಳ್ಳ.
ಹಾ, ಸೀದಾ ನರ್ಕ ಕಳ್ಸೋಣ.
ಅಣ್ಣ ಒಂದೇ ಸಲ ಬಿಟ್ರೆ ರಪ್ಪ ಅಂತ ಬೀಳ್ಬೇಕು.
ಹೆಂಗ್ ಹೋಗ್ಬೇಕಂದ್ರೆ ಓಯ್ ಓಯ್ ಬಂತು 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 ಬಂತು.
ಇರಣ ಅಣ್ಣ ಅಣ್ಣ ಬಿಟ್ಬಿಡಣ. ಅಣ್ಣ ಸಾಕ್ ನಿಲ್ಸಣ. ಯಪ್ಪ ಗೈಸ್ ಮೇಕ್ ಹೋಗಿತ್ತು ಪ್ರಾಣ, ತಿರ್ಗಾ ಕೆಳಗ್ ಬಂದೈತೆ ಗೈಸ್ ಇವಾಗ. ಗೈಸ್ ಇವಾಗ ನಾನು ಸುದೀಪ್ ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಇವಾಗ ಊರ್ಗ್ ಹೋಯ್ತವನಿ ಗೈಸ್. ರಾಮನಗರಕ್ಕೆ ಬಂದವನಿ. ರಾಮನಗರ ರೈಲ್ವೆ ಸ್ಟೇಷನ್ ಇಂದ ಇವಾಗ ಇಲ್ಲಿಂದ ನಮ್ಮ ಮಟ್ಟಿಗೆ ಹೋಗ್ಬೇಕು. ಫೋನ್ ತಗೊಂಡು ಇನ್ನೂ ಮನೆಗೆ ಹೋಗಿಲ್ಲ ಗೈಸ್ ನಾನು. ನಮ್ಮಮ್ಮ ಎಷ್ಟು ಉಗೀತದೆ ಗೊತ್ತಾ, ಹೋದ್ರೆ ತೋರಿಸ್ತೀನಿ ಅದನ್ನ ನಿಮ್ಗೆ. ಕೊನೆಗೂ ಬಂದು ಇಳ್ದು ಇವಾಗ ಮೈಸೂರಿಂದ ನೆಕ್ಸ್ಟ್ ಇವಾಗ ಹಟ್ಟಿಗೆ ಹೋಯ್ತವನಿ ಅಷ್ಟೇನೆ. ಫೋನ್ ತಗೊಂಡಾಗ್ಲಿಂದ ಗೊತ್ತಿಲ್ಲ ಗೈಸ್, ನಮ್ಮ ಅಪ್ಪಂಗೂ ತೋರಿಸಿಲ್ಲ, ನಮ್ಮ ಅಮ್ಮಂಗೂ ತೋರಿಸಿಲ್ಲ. ಫೋನ್ ತಗೊಂಡಿರೋದು ಗೊತ್ತು ಅಷ್ಟೇ. ಬಟ್ ಫೋನಲ್ಲಿ ಸಿಕ್ಕಾಪಟ್ಟೆ ಹೋಯ್ತಿದ್ರು, ಮನೆ ಉಳ್ಸಯ್ಯಪ್ಪ ನೀನು ಇಷ್ಟೊಂದು ದೊಡ್ಡ ಫೋನ್ ತಗೊಂಡಿದ್ದೆ ಇಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಇವಾಗ ಹಟ್ಟಿಯವ್ರ ರಿಯಾಕ್ಷನ್ ಹಿಂಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಗೈಸ್. ಇವಾಗ ಮೈಸೂರಿಂದ ನಮ್ಮ ಹಟ್ಟಿಗೆ ಹೋಯ್ತವನಿ, ಟ್ರೈನಿಂದ ಬಂದು ಇಳಿದೆ ಗೈಸ್. ಫೋನ್ ತಗೋಗಿರೋದಕ್ಕೆ ಸಿಕ್ಕಾಪಟ್ಟೆ ಕ್ಯಾಣ ತಗೊಂಡಿರ್ತಾರೆ, ಅದಕ್ಕೆ ಕೂಲ್ ಮಾಡಕ್ಕೆ ಅನ್ಕ ಫ್ರೂಟ್ಸು ಆಮೇಲೆ ಗೋಬಿ ತಗೋಯ್ತವನಿ ಗೈಸ್ ನಮ್ಮ ಅಮ್ಮಂಗೆ. ಗೈಸ್ ಹಟ್ಟಿ ಒಳಗೆ ಸೇರ್ಸಲ್ಲ ನನ್ನ ಇವಾಗ. ಶಶಿಕಲಾ ಅವ್ರೆ, ಶಶಿಕಲಾ ಅವ್ರೆ
ಒಳಕ್ ಬಂದು ಬಿದ್ದೋಯ್ತು, ಒಳಕ್ ಬಂದು ಬಿದ್ದೋಯ್ತು. ಕೆಲ್ಸ ಕೆಲ್ಸ ಮಾಡಿದ್ರು
ಏನಪ್ಪ ಕೆಲಸ ಮಾಡಿದ್ಯಾ ಒತ್ತಾರೆ ನಿಂಗೋಸ್ಕರ ಟಂಟಡಾನ್
ಬಾ. ಅದ್ನ ಬಿದ್ದಿದೆಲ್ಲ ಸಾಕು.
ನೀ ಕೋ ಕ್ಯಾಣ ತಗೊಂಡಿರ್ ನೀನ್ ನಿನ್ ಕ್ಯಾಣ ತಗೊಂಡಿರ್ತೀಯ ಅಂತ ಗೊತ್ತು, ಅದಕ್ಕೋಸ್ಕರ.
ತೋರ್ಸು ದೇವಸ್ಥಾನ ನೋಡ್ಲಿ. ಹಿಂಗಂತ ತೋರ್ಸು ಎತ್ತಿ ಎಲ್ಲ.
ಹ್ಮ್ ಸಾಕಾ? ಇನ್ನೊಂದ್ಸಿ ತೋರ್ಸ್ಲೆ?
ಒಳಗ್ ಬಂದ್ರೆ ಮಾತ್ರ ಏಟೆ.
ಕಾಲಿಟ್ರೆ ಕಾಲ್ ಕದ್ರಿಸ್ಬಿಡ್ತೀಯ ಹೆಂಗೆ?
ಹೋಗು, ಹೋಗ, ಚರ್ಕೊಂಡ್ ಬರೋಕೆ ಎದ್ದು.
ಫೋನು ಇಲ್ಲೇ
ಫೋನು ತೊಳಿಬೇಕು ಹೋಗು.
ಒಂದೂವರೆ ಲಕ್ಷ ರೂಪಾಯಿ ಫೋನಮ್ಮ.
ಸಾರು ಹೋಯಿಂದ ಟಮಟ ತಗದು.
ಶಶಿಕಲಾ ಎಲ್ಲಿ ನಮ್ ಡ್ಯಾಡಿ? ಶಿಷ್ಯ ಏನು ನೀನು ವಿಷಯ,
ಸೂಪರ್ ಅಣ್ಣ.
ಹೆಂಗಿದೆಯೋ ಶಿಷ್ಯ,
ಕೂತಿದ್ದು ಒಂದು ಬೆಂಡು.
ಹೆಂಗಿದೆಯೋ ಶಿಷ್ಯ, ಶಿಷ್ಯ ಎಷ್ಟ್ ದಿವಸ ಆಗಿ ಎಷ್ಟ್ ದಿವಸ ಆಗಿತ್ತೆ ನೀನ್ ನೋಡಿ.
ಇವಾಗ ಮಂಡೆ ಸುಮ್ನೆ ಮಾಡಿ
ಏನ?
ಚೆನ್ನಾಗಿ ಕಾಣಿಸ್ತಾ ಇಲ್ಲ ವಿಡಿಯೋದ.
ಹಾ ಒಲ್ಲೊಲ್ಲೊಲ್ಲೊಲ್ಲೊಲ್ಲು ಮಖ ತೋರ್ಸಪ್ಪ ಚಿನ್ನೂರಿ, ಮಖ ಚೆನ್ನಾಗ್ ಕಾಣಿಸ್ತಾ ಇಲ್ಲ ಅಂತ ಆಸ್ಪತ್ರೆಗೆ ಬೇರೆ ತೋರ್ಸ್ಬೇಕಂತೆ ಗೈಸ್.
ಹೇಳ್ದಣ್ಣ.
ಇಲ್ಲಿ ನೋಡಿ ಗೈಸ್, ನನ್ನ ಆಚೆ ನಿಲ್ಸವ್ರೆ.
ಕಡ್ಡಿಲೋ
ಏನಕ್ಕಂದ್ರೆ ಆ ರೆಸಾರ್ಟ್ ಅಲ್ಲೆಲ್ಲ ತಿರುಗಿಕ ಬಂದವನಿಲ್ಲ, ಡೈರೆಕ್ಟ್ ಆಗಿ ಹಂಗೆ ಮನೆಗೆ ಸೇರ್ಸಲ್ಲ ಗೈಸ್. ಹಳ್ಳಿ ಕಡೆ ಎಲ್ಲ ಸ್ನಾನ ಮಾಡಿ ಬರೋದು. ಏನ
ಸ್ನಾನ ಮಾಡ್ಕೊ
ಹ್ಞೂ ಹೇಳಿದೆ ಗೈಸ್, ನಮ್ಮ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಮ್ಯಾಚ್ ನಡೀತೈತೆ. ಗೆಲುವು ಆರ್ ಸಿ ಬಿ ಇದೆ, ಖಚಿತ ನಿಶ್ಚಿತ ಎಲ್ಲ.
ಆ ಫೋನಲ್ಲೇ.
ಆ ಫೋನ್ ಮಾರಕ್ ಬಿಡಿ, ಇಪ್ಪತ್ತು ರೂಪಾಯಿ ಮಾರಾಕ್ತಿ ಅಷ್ಟೇ.
ಹಾ ಹಾ.
Daddy, my lovely daddy, daddy. ಏನೋ ಗೈಸ್, ಕೊನೆಗೂ ಮನೆಗೆ ಎಂಟ್ರಿ ಸಿಕ್ತು. ಡ್ಯಾಡಿ ಡ್ಯಾಡಿ, ಅಭಯ ಅಭಯ ಅಭಯ
ಅಪಾಯ ಅಪಾಯ ಅಪಾಯ
ಅಭಯ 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 ಅಭಯ.
ಸುಮ್ ಬಂದೆ ನಡೆ.
ಏನಪ್ಪ ಮಗ ಬಂದು ಮೂರು ದಿವಸ ಆಗದೆ ಮನೆಗೆ ಈ ತರ ಹೋಯ್ತಿದ್ಯಲ್ಲಪ್ಪ ಮಾತಾಡ್ಸ್ತಂದೆ. ಗೈಸ್, ನಮ್ಮ ಅಪ್ಪಂಗೆ ಯಾರೋ ಫೋನ್ ಮಾಡಿದ್ರು, ಏನೋ ಗಾಬ್ರಿಂದ ಹೋಯ್ತಾ ಇದೆ ಗೈಸ್, ಏನೋ ಅಂತ ಗೊತ್ತಿಲ್ಲ, ಬಂದಾಗ ಕೇಳ್ತೀನಿ.
ಅದು ಎಲ್ಗೊಂದು ಕೊಟ್ಬಿಡ್ರಿ.
ಏನಕ್ಕಪ್ಪ ಅದಿಲ್ಲಪ್ಪ ಹಂಗ್ ಓಡೋಂಟಿದ್ಯಲ್ಲ?
ಏನ್ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರು ಹೋಗಿದ್ದು ಬನ್ನಿ. ಏನ್
ಪೊಲೀಸ್ ಸ್ಟೇಷನ್ ಪೊಲೀಸರು ನಿಮ್ ಫ್ರೆಂಡಪ್ಪ?
ಇಲ್ಲ ಇಲ್ಲ, ಫ್ರೆಂಡ್ ಇಲ್ಲ ಕಣಪ್ಪ ನಿಮ್ಗೆ.
ಅಪ್ಪ ಒಂದೂವರೆ ಲಕ್ಷ ರೂಪಾಯಿ ಫೋನ್ ಕಣಪ್ಪ.
ಸರಿ ಸರಿ ಬಿಡಪ್ಪ.
ಫೋನ್ ಚೆನ್ನಾಗಿದ್ದಪ್ಪ, ಇಲ್ಲಿ ನೋಡಪ್ಪ, ಇಲ್ಲಿ
ನನ್ ಫೋನೇ ನೋಡಿಲ್ವಲ್ಲ, ಚೆನ್ನಾಗದ ಅಂದ್ರೆ ನನ್ಗೆ ಗೊತ್ತಾ?
ಇಲ್ಲಿ ನೋಡಪ್ಪ, ಇವಾಗ ಇಟ್ಕೊಂಡು ಹೋಗಿಲ್ಲ ಇದೇ ಫೋನು.
ಹಾ, ಹಿಡ್ಕೊಂಡಿದ್ರು ಗೊತ್ತಾಗಲ್ಲ ಅದು ಚೆನ್ನಾಗಿದ್ದ ಅಂತ. ನನ್ಗೆ ಹೆಂಗ್ ಗೊತ್ತಾದ್ದು?
ಬೆಳ್ಳು ಕಾಣಿಸ್ತಿದ್ಯಾ ಕಣಪ್ಪ ಈ ಫೋನಲ್ಲಿ, ಕ್ಯೂಟ್ ಆಗಿ ಕಾಣಿಸ್ತಿದ್ಯಾ ಕಣಪ್ಪ.
ಆಫ್ ಮಾಡಿದ್ರು ಗೊತ್ತಾಯ್ತ ಅದು.
ಅಪ್ಪ ನಿಂಗೆ ಐವತ್ಮೂರು ವರ್ಷ ಅಲ್ವಾ? ಬತ್ತ ಬತ್ತ ವಯಸ್ಸು ಕಮ್ಮಿ ಆಯ್ತಿದ್ದೇನಪ್ಪ ನಿಂಗೆ, ಇಷ್ಟೊಂದು ಸಖತ್ತಾಗಿ ಐತಿದ್ಯಲ್ಲಪ್ಪ, ಹ್ಯಾಂಡ್ಸಮ್ ಹಂಕಾಗಿ.
ಹೌದು, ಅದಕ್ಕೋಸ್ಕರ ತಕಂದ್ರ ಬೆಳಕ್ ಕಾಣ್ಲಿ ಅಂತ ಫೋನ
ಎಲ್ಲಿ
ಹ್ಞೂ ಕಣಪ್ಪ,
ಇಷ್ಟೊಂದು ದುಡ್ಡ.
ಕ್ಲಿಯರ್ ಆಗಿ
ಹಾ,
ನೋಡು ಅಪ್ಪ ನೋಡಿ ಎಷ್ಟು ಬೆಳ್ಳು ಕಾಣಿಸ್ತಾ ಇದೆ ಅಲ್ವಾ?
ಅದೇ ಅಗ್ಗೆ ಕಾಣ್ತಿರೋದು, ಅದೇ ಅಗ್ಗೆ ಕಾಣ್ತಿರೋದು.
ಅದೇ ಹಂಗೆ ಕಾಣಿಸ್ತಿರೋದು ಕಣಂತ ಕಣ ಹೋಗು, ನಿಜ ಕಣಪ್ಪ.
ಬೇರೆ ಕಾಣ್ತಿರೋದಂತ ತಗೊಂಡ್ಬಿಟ್ಟಿದೆ ಇಲ್ಲ.
ಇದ್ರಲ್ಲಿ ವಾಯ್ಸ್ ಎಲ್ಲ ಕರೆಕ್ಟ್ ಆಗಿ ಕೇಳಿಸುತ್ತೆ ಗೈಸ್, ಮೈಕ್ ಏನು ಅವಶ್ಯಕತೆ ಇರಲ್ಲ ಗೈಸ್. ಈ ಫೋನಲ್ಲಿ ವಿಡಿಯೋ ಮಾಡಿದ್ರೆ ವಾಯ್ಸ್ ಎಲ್ಲ ಕ್ಲಿಯರ್ ಆಗಿ ಕೇಳಿಸುತ್ತೆ. ಅದಕ್ಕೋಸ್ಕರನೇ ನಾನು ಬೇಕು ಅಂತಾನೆ ಹ್ಮ್ ದುಡ್ಡೆಲ್ಲ ಕೂಡ್ಸಿ ಕಷ್ಟಪಟ್ಟು ನಮ್ಮ ಅಪ್ಪನ ತವ ಸೋಸಿ ಕಿತ್ಕೊಂಡು ತಗೊಂಡಿದ್ದೆ ಗೈಸ್ ಇದನ್ನ. ಈ ಫೋನ್ ನೋಡಪ್ಪ.
ರಿಮೋಟ್ ಕೊಡು ಅಂದೆ. ಫೋನ್ ನೀನೇ ತಗೊಂಡಿದೆಯಲ್ಲ, ನಾನು ನೋಡ್ ತಗ ನಾನು ನಾನು ನೋಡ್ಬಿಟ್ಟು ಏನಾದ್ರು ನೀ ತಗೊಂಡಿದೆಯಾ?
ಹ್ಮ್
ಇಲ್ಲ ಅಲ್ವಾ, ನೀನೇ ನೋಡ್ ತಗೊಂಡಿರೋದು. ನಾನು ರಿಮೋಟ್ ಕೊಡು ಇಲ್ಲಿ.
ಇವಾಗ ನೀನ್ ಬೇಡ ಅಂದ್ರೆ ವಾಪಸ್ ಕೊಡ್ತೀನಿ ಹೇಳು.
ಹೌದಾ, ನಾನು ನಿನ್ಗೆ ಬೇಡ ಅಂತ ಯಾತಕ್ಕಪ್ಪ ಹೇಳನಿ? ನಿನ್ ಸ್ವಂತ ಹೊಸ ಇದ್ದಾಗ ತಗೊಂಡಿದೆ ಅಲ್ವಾ?
ಹ್ಮ್ ಹೌದು ಗೈಸ್, ಅಲ್ಲಿ ನಮ್ಮ ಅಜ್ಜಿ ಮನೆಯಲ್ಲಿ ಅವತ್ತು ಮಟನ್ ಕೊಟ್ಟು ಕಳ್ಸಿದ್ದು.
ಸರಿ ಮತ್ತೆ ಕೊಡು ಇಲ್ಲಿ.
ಆ ಸಾಂಬಾರ್ನ ನಮ್ಮವ್ವ ಇವತ್ತು ಮಾಡೋದೆ. ಏನಕ್ಕಂದ್ರೆ ನಾನು ರೆಸಾರ್ಟ್ ಕೊಂಡೋಗಿದ್ದಲ್ಲ, ಅದಕ್ಕೋಸ್ಕರ ಎರಡ್ ದಿವಸ ಮಾಂಸನೇ ಮಾಡಿಲ್ಲ ಗೈಸ್. ನಾನು ಇರ್ದಂತೆ ತಿನ್ನಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮಂಗೆ. ಅಲ್ವಾ ಶಶಿಕಲಾ? ನೋಡಿ ಗೈಸ್, ಎಲ್ಲಾರ ಮುಂದಿರು ಇಷ್ಟು ನಿಮ್ಮ ಮುಂದಿರು ಹಿಂಗೇನೆ ಸುಮಾರು ಸತಿ ನೀವು ನೋಡಿರ್ತೀರ. ಅವ್ರಿಗಿಲ್ಲ ಅಂದ್ರೆ ನಮ್ಗ ಕೊಡೋದು. ಆಮೇಲೆ ನಾವಿಲ್ಲ ಅಂದ್ರೆ ಎಟ್ಟಿಲಿ ಚಿಕನ್ ಮಟನ್ ಮಾಡ್ಕೊಂಡು ತಿನ್ನಲ್ಲ. ಸೊ ಹಂಗೆ ನಮ್ಮ ಹಟ್ಟಿಲು ಇವತ್ತು ನಮ್ಮವ್ವ ಏನು ಮಾಡೇ ಇಲ್ಲ ಗೈಸ್. ಶಶಿಕಲಾ ತಂದಾನಿ ತಾನೋ ತಾನಿ ತಂದಾನೋ ತಾನಿ ತಂದಾನೋ.
ತಲೆ ನೋಯ್ತದ, ಆಫ್ ಮಾಡಿಸಿರ್ತದ ನಿಮ್ದ.
ಹ್ಮ್ ಸರಿ ಗೈಸ್, ನಮ್ಮ ಮನೇಲಿ ಇವತ್ತು ಮಟನ್ ಸಾಂಬಾರು. ಇವತ್ತು C S K versus R C B match. ಯಾವ ರೇಂಜ್ ಕ್ರೇಜ್ ಐತೆ ಇಲ್ಲಿ ನೋಡಿ.
R C B
ನಮ್ಮ ಮೈಕ್ಲಿ ಎಲ್ಲರೂ ಕುದ್ಕ ನೋಡೋರೆ. ಇವಾಗ ಟೈಮು ಹನ್ನೊಂದು. ಎಷ್ಟು ಮಗ ಟೈಮ್ ಇವಾಗ? ಟೈಮ್ ಎಷ್ಟಲ? ಎಷ್ಟು ಟೈಮ್?
ಹನ್ನೊಂದು ಗಂಟೆ ಟೈಮ್. ಹನ್ನೊಂದು
ಹನ್ನೊಂದು ಗಂಟೆ ಆಗಿದ್ರೆ ಗೈಸ್. ಇಲ್ಲಿ ನೋಡಿ ಯಾರು ಮನೆಗೆ ಹೋಗಿಲ್ಲ. R C B C S K match. ಓ ನಮ್ ಶಿಷ್ಯನ ಇಲ್ಲೇ ಅವನೇ, ನಮ್ಮ ಅಣ್ಣನೇ.
ಏಯ್ ಬತ್ತೀರಣ್ಣಂಗೆ ಹೇಳೋದ್ ಒಂದೇ, ಕೊಹ್ಲಿ ಕರ್ಮ ಬಿಟ್ರು ಕೊಹ್ಲಿ ಬಿಡಲ್ಲ. ಹುಲಿ ಹುಲಿ, ಜೈ ಆರ್ ಸಿ ಬಿ.
ಹಾ ಹೊಡಿ ಮಚ್ಚ, ಇನ್ನು ಇನ್ನೊಂದೆರಡು ಇನ್ನೊಂದೆರಡು Guys R C B R C B ಗೆದ್ದಂಗೆ ಗೈಸ್, ಇನ್ನೇನು ಮುಗ್ದೇ ಹೋಯ್ತು.
ತಮಿಳ್ನಾಡಿಗೆ ಗೋಯಿಂಗ್ ತಮಿಳ್ನಾಡು ಪಾನಿ ಕುಡಿ.
ಓ ಕ್ರೀಮ್ ಹಾಕಿರೋದ? ಓ ಇಲ್ಲಪ್ಪ, ಹಾಕಿಲ್ಲ ಇವಾಗ. ಇಲ್ಲ
ಹೇಳ.
ಥೂ ಮುದಾವಿ ಕಣೋಗು. ಗೈಸ್ ಇಲ್ಲಿ ಸ್ಕೋರು ಗೈಸ್ ನೂರ ಎರಡು, ಇಪ್ಪತ್ತೊಂದು ಬಾಲ್ಗೆ ತೊಂಬತ್ತೈದು ರನ್ ಬೇಕು ಗೈಸ್. ಅವ್ರ ಅಪ್ರಾಣೆ ಗೆಲ್ಲಲ್ಲ, ಆರ್ ಸಿ ಬಿ ಗೆದ್ದಂಗೆ ಲೆಕ್ಕ
ಸಿ ಎಸ್ ಕೆ ಅವ್ರ ಟೀಮ್ ಮೇಲೆ ಗೆಲ್ಲಲ್ಲ. R C B.
Guys. ಕೊನೆಗೂ ಆರ್ ಸಿ ಬಿ ಗೆದ್ದಾಯ್ತು. ಆದ್ರೆ ನಂಗೆ ನಿಜವಾಗ್ಲೂ ಬೇಜಾರಾಗೋಯ್ತು ಗೈಸ್ ಮ್ಯಾಚ್ ನೋಡಕ್ಕೆ. ಅದು ಹೆಂಗಿರ್ಬೇಕಿತ್ತಂದ್ರೆ ಜಿದ್ದ ಜಿದ್ದಿಯಾಗಿರ್ಬೇಕಿತ್ತು, ಅಂದ್ರೆ ಆಪೋಸಿಟ್ ಆಪೋಸಿಟ್ ಆಗಿ ಕರೆಕ್ಟ್ ಫೈಟ್ ಕೊಡ್ಬೇಕಾಗಿತ್ತು. ಬರೀ ಒಂದ್ ಸೈಡೇ ಆಗ್ಬಿಡ್ತು ಅನ್ಸ್ತು. ಬಟ್ ಆದ್ರೂ ಗೆದ್ದಿದ್ ಖುಷಿ. ಬಟ್ ಆದ್ರೂ ಈ ಇದಕ್ಕಿಂತ ಜಿದ್ದ ಜಿದ್ದಿಯಾಗಿ ಗೆದ್ಬಿಟ್ಟಾಗ ಅದು ಒಂಥರ ಕುಣಿದಾಡ್ಬಿಡ್ತೀವಿ ಗೈಸ್ ಅದೆಲ್ಲ ಆಗ್ಬಿಟ್ರೆ. ಇವಾಗ ಆದ್ರೂ ಖುಷಿ ಆಯ್ತು. ಜೈ ಆರ್ ಸಿ ಬಿ. ಆ ಇವತ್ತಿನ ವಿಡಿಯೋ ಇಷ್ಟ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you, ಆಮೇಲೆ ಲವ್ you.